Dis pas les choses, tu me dis pas les choses.
Hey guys, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಸಖತ್ತಾಗಿದ್ದೀವಿ. ಆ್ಯಕ್ಚುಲಿ ನಾವಿವತ್ತು ಲಿಡಲ್ ಹತ್ರ ಇದ್ದೀವಿ. ಸೊ ಇದು ನಮ್ಮ ಮನೆ ಹತ್ರದ ಲಿಡಲ್. ಲಿಡಲ್ ಅಂತಂದರೆ ಇಲ್ಲಿ ಜರ್ಮನಿಲಿ ಒಂದು ಸೂಪರ್ ಮಾರ್ಕೆಟ್ ಥರ. ಸೊ ನಮ್ಮಲ್ಲಿ ಬಿಗ್ ಬಜಾರು ಆಮೇಲೆ ಸ್ಪಾರ್ ಮಾರ್ಕೆಟ್ ಇದ್ದಂಗೆ ಇಲ್ಲಿದೆ. ಸೊ ಇಲ್ಲಿ ನಾವೆಲ್ಲ ಗ್ರಾಸರಿ ಎಲ್ಲ ಶಾಪಿಂಗ್ ಮಾಡ್ಬೋದು. ಸೊ ನಾವು ಮನೆಗೆ ಹತ್ರ ಅಂತ ಇಲ್ಲೇ ಬರ್ತೀವಿ ಮೋಸ್ಟ್ ಆಫ್ the time. ನಾನು ಇವತ್ತು ತಗೊಳ್ಳೋ ಇಂಗ್ರೀಡಿಯೆಂಟ್ಸಲ್ಲಿ ಆಲ್ಮೋಸ್ಟ್ ಎಲ್ಲನೂ ಡೈಲಿ ನನಗೆ ಮನೇಲಿ ಯೂಸ್ ಆಗೋ ಐಟಮ್ಸ್ ಲೈಕ್ ಹಾಲು, ಮೊಸರು, ತರಕಾರಿಗಳು ಆ ಥರ. ನಾನು ನಿಮಗೆಲ್ಲ ಇವತ್ತು ಪ್ರೈಸಸ್ ತೋರಿಸ್ತೀನಿ, ಇಲ್ಲಿ ಹೆಂಗೆಂಗಿದೆ ಏನೇನು ಅಂತ. ಆ್ಯಕ್ಚುಲಿ ನಾನು ಓಡ್ ಬಂದಿದ್ದೀನಿ, <laughs> ಸೊ ಇನ್ನು ಉಸಿರಾಡೋಕ್ಕಾಗ್ತಾ ಇಲ್ಲ. ಸೊ ಆಮೇಲೆ ಆಲ್ರೆಡಿ ಟ್ರಾಲಿ ತೊಗೊಂಡು ನಿಂತಿದ್ದಾರೆ ಇಲ್ಲಿ. ನಾವು ಹೋಗ್ಬಿಟ್ಟು ಫಾರ್ ಎಕ್ಸಾಂಪಲ್ ಈಗ ಕೋಕೋ ಕೋಲಾ ಅಥವಾ ಸ್ಪ್ರೈಟ್ ಏನಾದರೂ ಪರ್ಚೇಸ್ ಮಾಡಿದ್ರೆ ಅದ್ರಲ್ಲಿ ಬಾಟಲ್ಸ್ ಇರತ್ತಲ್ಲ, ಟಿನ್ ಆಗಿರಲಿ ಬಾಟಲ್ಸ್ ಆಗಿರಲಿ ಯಾವುದೇ ಆಗಿರಲಿ, ಅದನ್ನ ರೀಸೈಕಲ್ ಮಾಡ್ಬೋದು. ಇಲ್ಲಿ ಫೆಂಡ್ ಅಂತ ಮಷೀನ್ ಇದೆ ಹಿಂದ್ಗಡೆ, ಅಲ್ಲಿ ಆಲ್ರೆಡಿ ಜನ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಫೆಂಡ್ ಮೆಷಿನ್ ಒಳಗಡೆ ನಮ್ಮದು ಯಾವುದಾದ್ರೂ ಕ್ಯಾನ್ಸ್ ಹಾಕಿದ್ರೆ ಅದು ರೀಫಂಡ್ ಆಗುತ್ತೆ ಅಮೌಂಟ್. ಸೊ 25 ಸೆಂಟ್ ನಮಗೆ ಮತ್ತೆ ಸಿಗತ್ತೆ ಅನ್ಬೋದು. ಶಾಪಿಂಗ್ ಎಲ್ಲ ಮಾಡಿದ್ಮೇಲೆ ಆ ಕೂಪನ್ನ ನೀವು ತೋರಿಸ್ಕೊಂಡ್ಬಿಟ್ರೆ ಅವರು ನಿಮ್ಗೆ ದುಡ್ಡು ವಾಪಸ್ ಮಾಡ್ತಾರೆ. ಸೊ ಅದನ್ನು ಮೈನಸ್ ಮಾಡ್ಬೋದು ಟೋಟಲ್ ಬಿಲ್ಲಲ್ಲಿ. ಇನ್ನೊಂದು ವಿಷಯ ಹೇಳೋದು ಮರ್ತೆ ಗೈಸ್, ಏನಂತಂದರೆ ಇಲ್ಲಿ ಮೋಸ್ಟ್ಲಿ ಜರ್ಮನಿಲಿ ತುಂಬ ಟೈಪ್ ಆಫ್ ಮಾರ್ಕೆಟ್ಸ್ ಇದೆ. ಫಾರ್ ಎಕ್ಸಾಂಪಲ್ ಇದಿವಾಗ ನೀವು ನೋಡ್ತಾ ಇರೋ ಬಿಲ್ಡಿಂಗ್ ಬಂದು ಲಿಡಲ್ ಅಂತ ಹೆಸರು, ಎಡಿಕಾ ಅಂತ ಒಂದಿದೆ, ಅದಾದಮೇಲೆ ಒಂದು ರೇವೆ ಅಂತ ಇದೆ, ಆಮೇಲೆ ಕಾಫ್ಲ್ಯಾಂಡ್ ಅಂತ ಇದೆ, ಆಮೇಲೆ ಇನ್ನೊಂದಿದೆ, ಅದ್ರ ಹೆಸರು ನಂಗೆ ಬರ್ತಾ ಇಲ್ಲ. MRP ಅಂತ ಇಲ್ಲೊಂದು ಸೀನ್ ಇಲ್ಲ. ಇದು ಸಿಟಿಯಿಂದ ಹೊರಗಡೆ ಸ್ವಲ್ಪ. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಐಟಮ್ ಸ್ವಲ್ಪ ಚೀಪಾಗಿ ಸಿಗುತ್ತೆ. ನೀವು ಇವಾಗ ಬರ್ಲಿನ್ ಕಡೆ, ಫ್ರಾಂಕ್ಫರ್ಟ್ ಕಡೆ, ಮ್ಯೂನಿಕ್ ಕಡೆ ಹೋದರೆ ತುಂಬ ಜಾಸ್ತಿ ಇರುತ್ತೆ ಪ್ರೈಸ್ ರೇಟ್ ಎಲ್ಲ. ಸೊ ನಾವು ಬಂದಿದ್ದು ಆಲ್ಮೋಸ್ಟ್ ಸೌತ್ ಹ್ಯಾಲ್ಬ್ರಾನ್ ಕಡೆ. ಸೊ ಇಲ್ಲಿ ಇವಾಗ ಔಟ್ ಆಫ್ the city ಆಗಿರೋ ಕಾರಣ, ಸ್ವಲ್ಪ ಇಂಟರ್ ಆಗಿರೋ ಕಾರಣ ಇಲ್ಲಿ ಪ್ರೈಸಸ್ ಎಲ್ಲ ತುಂಬಾ ಲೋ. ಫಾರ್ ಎಕ್ಸಾಂಪಲ್ ಇವಾಗ ಹೊರಗಡೆ ಇವಾಗ 1.5 ಯೂರೋಸ್ದು ಏನಾದರೂ ಐಟಮ್ ಸಿಗುತ್ತೆ ಅಂತಂದರೆ ಇವಾಗ ನಮ್ಮ ಏರಿಯಾದಲ್ಲಿ ಆಲ್ಮೋಸ್ಟ್ 80 ಸೆಂಟ್ಗೆ 70 ಸೆಂಟ್ಗೆ ಸಿಗೋ ಚಾನ್ಸಸ್ ಇದೆ. ಸೊ ಕಂಪ್ಯಾರಿಟಿವ್ಲಿ ನಮ್ಮ ಕಡೆ ಸ್ವಲ್ಪ ಜಾಸ್ತಿನೇ ಚೀಪ್ ಅಂತ ಹೇಳ್ಬೋದು. ನಾನು ನೋಡ್ದಂಗೆ ಮೇಯ್ನ್ ಸಿಟಿಗೆ ಹೋದರೆ ಪ್ರೈಸ್ ವೇರಿ ಆಗುತ್ತೆ. ಸೊ ಎಲ್ಲ ಕಡೆ ಅವ್ರದ್ದೇ ಅವ್ರದ್ದೇ ರೇಟ್ ಇರುತ್ತೆ, ಸೇಮ್ ರೇಟ್ ಎಲ್ಲೂ ಇರಲ್ಲ. ಈಗ ನಾವು ಬಂದಿರೋ ಕಡೆ ಆ್ಯಕ್ಚುಲಿ ಮೇಯ್ನ್ ಇದೊಂದೇ ಲಿಡಲ್ ಇರೋದು. ಸೊ ಆದ ಕಾರಣ ಎಲ್ಲ ಜನ ಇಲ್ಲಿಗೆ ಬರ್ತಾರೆ. ನಾನು ನಿಮಗೆ ತೋರಿಸ್ತೀನಿ ಫೆಂಡ್ ಮೆಷಿನ್ ಹೆಂಗೆ ವರ್ಕ್ ಆಗೋದು ಅಂತ. ನಾವಿವಾಗ ನಿಂತಿದ್ದೀವಿ ಫೆಂಡ್ ಮೆಷಿನ್ ಹತ್ರನೇ. ಸೊ ನಮ್ಮದು ಕಾರ್ಟ್ ಇಲ್ಲಿದೆ. ಅಮಿತ್ ಇವಾಗ ಮಷಿನ್ ಒಳಗಡೆ ಹಾಕಿದಾಗ ನಾನು ನಿಮ್ಗೆ ತೋರಿಸ್ತೀನಿ ಅದೇನು ಹೆಂಗೆ ಹೋಗುತ್ತೆ ಅಂತ. ಡಿಟೆಕ್ಟ್ ಮಾಡಿಬಿಡುತ್ತೆ ಸ್ಕ್ಯಾನರಲ್ಲಿ. ಸೊ ನಮ್ಮ ಹಿಂದೆ ಇನ್ನು ಜನ ನಿಂತಿದ್ದಾರೆ, ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ನಮ್ಮ ಟರ್ನ್ಗೆ. ಅದಕ್ಕಿಂತ ಮುಂಚೆ ಒಬ್ಬರು ಏಜ್ ಆದವರು ಬಂದಿದ್ರು. ಸೊ ನಾವು ನೀವು ಫಸ್ಟ್ ಯೂಸ್ ಮಾಡಿ ಅಂತ ಬಿಟ್ಕೊಟ್ವಿ. ನೆಕ್ಸ್ಟ್ ನಾವು ಹೋಗ್ಬಿಟ್ಟು ಯೂಸ್ ಮಾಡ್ತೀವಿ. ಮಾಡಿದಾಗ ನಾನು ತೋರಿಸ್ತೀನಿ ಹೆಂಗೆ ಹೆಂಗೆ ಆಗತ್ತೆ ಅಂತ. ಸೊ ನಮ್ಮ ಹತ್ರ ಇಷ್ಟು ಬಾಟಲ್ಸ್ ಇದೆ. ಇದು ಫೆಂಡ್ ಮೆಷಿನ್ ಅಂತ. ಈ ಮೆಷಿನ್ ಒಳಗಡೆ ಹಾಕಿದ ತಕ್ಷಣ ಗ್ರೀನ್ ಬರುತ್ತಲ್ಲ, ಅದು ಬಂದ ತಕ್ಷಣ ಡಿಟೆಕ್ಟ್ ಆಯಿತು ಅಂತ. ಆದಮೇಲೆ ಈ ಡಿಸ್ಪ್ಲೇಯಲ್ಲಿ ನಾನು ತೋರಿಸ್ತೀನಿ ಹೆಂಗೆ ಅಮೌಂಟ್ ಆ್ಯಡ್ ಆಗ್ತಿದೆ ಅಂತ. ಡಿಸ್ಪ್ಲೇಯಲ್ಲಿ ಈ ಥರ ಅಮೌಂಟ್ ಆ್ಯಡ್ ಆಗ್ತಾ ಇದೆ. ಇವಾಗ ನಾವು ಟೋಟಲ್ ಎಷ್ಟು ರೂಪಾಯಿ ಆಯಿತು ಅಂತ ಕನ್ವರ್ಟ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ 2 ಯೂರೋ ಆಗ್ತಾ ಬಂತು. ಈಗ 4 ಬಾಟ್ಲ್ ಹಾಕಿದ್ರೆ 1 ಯೂರೋ ಸಿಗುತ್ತೆ. ಅಂದರೆ ಒಂದು ಬಾಟಲ್ಗೆ 25 ಸೆಂಟ್ ಅಂತ. ನಾನು ಬಿಲ್ಲಲ್ಲಿ ತೋರಿಸ್ತೀನಿ ನಿಮಗೆ ಹೆಂಗೆ ಬರುತ್ತೆ ಅಂತ. 4 ಯೂರೋ ಆಗ್ಬಿಟ್ಟಿದೆ. ಇವಾಗ ನಾನು 10 ಯೂರೋದು ಏನಾದ್ರು ಐಟಮ್ ತೊಗೊಬಿಟ್ರೆ 4 ಯೂರೋ ಕೊಟ್ಟೆ ಅಂತಂದರೆ ನಾನು 6 ಯೂರೋಸ್ ಕೊಟ್ಟರೆ ಸಾಕು, 4 ಯೂರೋ ಇದ್ರಲ್ಲಿ ಡಿಡಕ್ಟ್ ಆಗಿರುತ್ತೆ. ಸೊ ಈ ಥರ ನಾವು ಇದನ್ನ ಫಂಡ್ ಯೂಸ್ ಮಾಡ್ಕೊಬೋದು. ಸೊ ಈ ಸೆಕ್ಷನಲ್ಲಿ ಬಂದರೆ ಫುಲ್ ವೆಜಿಟೇಬಲ್ಸ್ ಇದೆ. ಇವಾಗ ಪ್ರೈಸ್ ನೀವು ನೋಡ್ತಾ ಇದ್ದೀರಲ್ಲ, ಇದೀಗ 2.5 ಕೆಜಿಗೆ ಅಂತ. 2.5 ಕೆಜಿಗೆ ಅಂತ ಹೇಳಿದ್ರೆ 3.25 ಯೂರೋ ಆಗಿದೆ. ಇದೇ ಇವಾಗ ಸಿಟಿಗೆ ಹೋದರೆ ಇದ್ರ ಪ್ರೈಸ್ ಚೇಂಜ್ ಆಗಿರುತ್ತೆ. ಮೇ ಬಿ 5 ಯೂರೋ ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಲೈಕ್ ಆಲ್ಮೋಸ್ಟ್ 150-200 ರುಪೀಸ್ ವ್ಯತ್ಯಾಸ ಸಿಟಿಗೂ ಮತ್ತು ಔಟ್ಸೈಡ್ the ಸಿಟಿಗೂ ಡಿಫ್ರೆನ್ಸ್ ಇರುತ್ತೆ. ಸೊ ಇಲ್ಲೂ ಅಷ್ಟೇ ಬೇರೆ ಬೇರೆ ಥರದ್ದು ತರಕಾರಿಗಳು ಸಿಗುತ್ತೆ ನಿಮಗೆ. ಇದು ತುಂಬ ದೊಡ್ಡ ಸೈಜ್ ಈರುಳ್ಳಿ, ಲೈಕ್ ನಾನು ನೋಡ್ತಿದ್ದೀರಲ್ಲ, ನಾನು ಒಂದು ಕೈ ಹಿಡಿಯಷ್ಟು ಬರ್ತಿದೆ. ಆಮೇಲೆ ಇದು ಚಿಕ್ಕ ಚಿಕ್ಕದು, ಇದು ಏನಕ್ಕೆ ಯೂಸ್ ಮಾಡ್ತಾರೆ ಗೊತ್ತಿಲ್ಲ, ಬಟ್ ನನಗಿದು ಎಣ್ಣೆ ಥರ ಟೇಸ್ಟ್ ಅನಿಸಿಲ್ಲ. ಇದು ಅಷ್ಟೇ ವೈಟ್ ಆನಿಯನ್ಸ್ ತುಂಬ ದೊಡ್ಡದಾಗಿದೆ, ಬಟ್ ನಾವು ನಾರ್ಮಲಿ ಯೂಸ್ ಮಾಡೋದು ಇದು. ಇದು ಆಲ್ಮೋಸ್ಟ್ 2 ಕೆಜಿಗೆ ಬರುತ್ತೆ, 1.99 ಯೂರೋ ಅಂತ. ಆಮೇಲೆ ಆಲೂಗಡ್ಡೆನೂ ಅಷ್ಟೇ ಬೇರೆ ಬೇರೆ ಪ್ರೈಸಲ್ಲಿರುತ್ತೆ. ಸೊ ಒಂದು ಬಯೋ ಅಂತ ಒಂದು ಆಪ್ಷನ್ ಇಟ್ಕೊಂಡಿರ್ತಾರೆ, ಅದು ಸ್ವಲ್ಪ ಜಾಸ್ತಿನೇ ಕಾಸ್ಟ್ಲಿ ಅಂತ ತೋರಿಸಿರ್ತಾರೆ. ಸೊ ಇಲ್ಲೆಲ್ಲ ಫುಲ್ ಗಿಫ್ಟ್ ಕೊಡುವಂಥ ಬೊಕ್ಕೆ ಟೈಪ್ಸ್ ಇಲ್ಲಿ ಇಟ್ಟಿದ್ದಾರೆ. ಸಖತ್ ಕ್ಯೂಟ್ ಆಗಿದೆ ಇದೆಲ್ಲ ಫ್ಲವರ್ಸ್. ಇಲ್ಲಿ ನೋಡಿದ್ರೆ ಮೇಲ್ಗಡೆನೂ ಇದೆ ಫುಲ್ ಫ್ಲವರ್ಸ್. ಸೊ ನನಗೆ ಟೊಮ್ಯಾಟೊ ಹಣ್ಣು ಬೇಕಿತ್ತು. ಸೊ ನಾನು ಟೊಮ್ಯಾಟೊ ತೊಗೋತಾ ಇದ್ದೀನಿ ಲೂಸು. ಎಷ್ಟು ಫ್ರೆಶ್ ಆಗಿದೆ ಅಂತಂದರೆ ಚೆನ್ನಾಗಿದೆ ನೋಡೋಕ್ಕೆ. ಆಲ್ಮೋಸ್ಟ್ 1.49 ಯೂರೋಸ್ ಇದೆ. ವೆಯ್ ಮಾಡಿದಾಗ ಗೊತ್ತಾಗತ್ತೆ ಟೋಟಲ್ ಎಷ್ಟಿದೆ ಅಂತ. 600 ಗ್ರಾಮ್ ಆಲ್ರೆಡಿ ಇಟ್ಟಿದ್ದೀನಿ. ಇದು 1 ಕೆಜಿಗೆ 1.49 ಅಂತ. ಸೊ ನಾನು ಇದು ತೊಗೋತಾ ಇದ್ದೀನಿ. ಸ್ಟ್ರಾಬೆರೀಸ್ ಎಲ್ಲ ಇದೆ. ಸ್ಟ್ರಾಬೆರಿ ಪ್ರೈಸಲ್ಲಿ ಕೊಟ್ಟಿದ್ದಾರೆ 3.79 ಅಂತ, ಆಲ್ಮೋಸ್ಟ್ 300 ರೂಪಾಯಿಗೆ ಇದು. ಬಟ್ ನಂಗೆ ಅಷ್ಟೊಂದು ಫ್ರೆಶ್ ಅನ್ನಿಸ್ತಿರ್ಲಿಲ್ಲ, ಅದಕ್ಕೋಸ್ಕರ ನಾನು ತೊಗೋತಾ ಇಲ್ಲ. ಬಟ್ ಸಖತ್ತಾಗಿರುತ್ತೆ ತಿನ್ನೋಕ್ಕಂತೂ. ಇದು ನಿಂಬೆಹಣ್ಣು ನೋಡ್ತಾ ಇದ್ದೀರಲ್ಲ ಸೈಜ್ ಹೆಂಗಿದೆ ಅಂತ. ಇದು ಬಂದು ಆಲ್ಮೋಸ್ಟ್ ಆಫರಲ್ಲಿದೆ 1.11ಗೆ ಇದು ಫುಲ್ ಒಂದು ಇದು ಅಂತ ಏನಂತಾರೆ, ಈ ಒಂದು ಪ್ಯಾಕ್ಗೆ 1.11 ಅಂತ. ಸೊ ನನಗದು ಬೇಡ, ನಾನಿವಾಗ ಆ ಕಡೆ ಹೋಗ್ತಾ ಇದ್ದೀನಿ. ನನಗೆ ಇದು ನವಿಲ್ ಕೋಸು ಅಂತಾರೆ I guess mostly, ನನಗೆ ಐಡಿಯಾ ಇಲ್ಲ. ಇದು ಬಂದು ಒಂದು ಪೀಸ್ಗೆ 65 ಸೆಂಟ್. ಈ ಥರದ್ದು ಗ್ರೀನ್ ಚಿಲ್ಲೀಸ್ ಬೇಕು, ಹಸಿಮೆಣಸು. ಇದು ಅಷ್ಟೊಂದು ಖಾರ ಇರಲ್ಲ, ತುಂಬಾ ಲೈಟಾಗಿರುತ್ತೆ. ಇದು ಅಷ್ಟೇ ಸಿಕ್ಕಾಪಟ್ಟೆ ಕಾಸ್ಟ್ಲಿನೇ, ಎಷ್ಟೊಂದು ಏನು ಚೀಪ್ ಏನಲ್ಲ. 99 ಸೆಂಟಿಗೆ. ಇದರ ಆ್ಯಕ್ಚುಲ್ ಪ್ರೈಸ್ ಇದ್ದಿದ್ದು 1.11, 99 ಸೆಂಟಿಗೆ ಸಿಗ್ತಾ ಇದೆ. ಸೊ ನಾನು ಇದನ್ನೊಂದು ತಗೋತಾ ಇದ್ದೀನಿ. ನನಗೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಸೆಕ್ಷನ್ ಸಿಕ್ತು. ಇಲ್ಲಿ ಹೆಂಗಿದೆ ಅಂತಂದರೆ, ಈ ಪೌಚಲ್ಲಿ ಟೊಮ್ಯಾಟೊ ಹಣ್ಣಿಟ್ಟಿರ್ತಾರೆ. ಸ್ವಲ್ಪ ಸ್ವೀಟ್ ಆಗಿರೋ ಟೊಮ್ಯಾಟೊ ಹಣ್ಣು, ಹುಳಿಗಿರಲ್ಲ. ನಾನು ಇದನ್ನು ಟ್ರೈ ಮಾಡ್ತಾ ಇದ್ದೀನಿ ಇವತ್ತು. ಇದು ಬಂದು 85 ಸೆಂಟಿಗೆ ಇಲ್ಲಿ ಪ್ರೈಸ್ ಕೊಟ್ಟಿದ್ದಾರೆ. ಸೊ ನಾನು ಇದನ್ನು ಟ್ರೈ ಮಾಡ್ತೀನಿ. ಹೆಂಗಿದೆ ನೋಡಿ, ಇದು ಚೆರಿ ಥರ ಇದೆ. ಇದಕ್ಕೆ ಅನ್ಕೋತೀನಿ ಚೆರಿ ಟೊಮೆಟೊಸ್ ಅಂತ ಹೆಸರಿಟ್ಟಿರೋದು. Anyway, let's try this. So ಇದೆಲ್ಲ ಬಂದು ಫುಲ್ ಸೆಕ್ಷನಲ್ಲಿ ಫುಲ್ ಟೊಮೆಟೊಸ್ ಇದೆ, ಬೇರೆ ಬೇರೆ ಟೈಪ್ದು, ಬೇರೆ ಬೇರೆ ವೆರೈಟಿ, ಬಯೋ ಅದು ಇದು ಅಂತ, ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ದು ಅಂತ ಸಪ್ರೇಟಾಗಿ ಸೆಗ್ರಿಗೇಟ್ ಮಾಡಿ ಇಟ್ಕೊಂಡಿದ್ದಾರೆ. ಎಲ್ಲದಕ್ಕೂ ಅವ್ರದ್ದವ್ರದ್ದೇ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ಸು. ಈ ಕಡೆ ಬಂದರೆ ಫುಲ್ಲು ಸೊಪ್ಪು ತರಕಾರಿ. ಇದರಲ್ಲಿ ಬಸಳೆ ಒಂದು ಬಿಟ್ಟು ಬೇರೆಲ್ಲ ಕಾಣಿಸ್ತಿದೆ ನನಗೆ, ಬಟ್ it's okay. ಇದರಲ್ಲಿ ಪಾಲಕ್ ಒಂದು ಇದೆ ಅನ್ಕೋತೀನಿ, ನೋ ಐಡಿಯಾ. ಇದು ಕೊತ್ತಂಬರಿ ಸೊಪ್ಪಲ್ಲ ಗೈಸ್, ಪೀಟರ್ಸ್ ಇಲ್ಲ ಅಂತಾರೆ ಇದಕ್ಕೆ ಇಲ್ಲಿ. ಇದು ಅಷ್ಟೇ 1.29. ನಾವು ಇಂಡಿಯಾದಲ್ಲಿ ತರಕಾರಿ ಜೊತೆ ಸೊಪ್ಪು ಫ್ರೀ ಅಂತ ತಗೋತೀವಲ್ಲ, ಇಲ್ಲಿ ತಗೊಳಂಗಿಲ್ಲ. 100 ರೂಪಾಯಿಗೆ ನಮ್ಗೆ ಇಷ್ಟು ಸಿಗತ್ತೆ ಗೈಸ್ ಇಷ್ಟು. ಸೊ ಇಲ್ಲಿ ಮಶ್ರೂಮು ಬೇರೆ ಬೇರೆ ಟೈಪ್ ಆಫ್ ಮಶ್ರೂಮ್ ಇದೆ. ಸಬ್ಬಸಿಗೆ ಸೊಪ್ಪು ನೋಡಿ ಇಲ್ಲಿದೆ, 1.69 ಯೂರೋಗೆ ಇಷ್ಟು ಸಿಗತ್ತೆ ಒಂದು ಕಟ್ಟು. ಒಂದು ಕಿವಿ ಹಣ್ಣದ್ದು ಪ್ರೈಸು 60 ರೂಪಾಯಿ, ಇದು ಒಂದೇ. ಸೊ ಹಾಗೆ ಅಷ್ಟೇ ದ್ರಾಕ್ಷಿನೂ ಕೊಟ್ಟಿದ್ದಾರೆ. 1 kgಗೆ 400 ರೂಪಾಯಿ ಇತ್ತ, 400ಲ್ಲ 350 ಅಂತ ಹೇಳ್ಬೋದು ಆಲ್ಮೋಸ್ಟು, 3.99. ಸೊ ನಾನು ಯಾವತ್ತೂ 4 ಅಂತ ರೌಂಡ್ ಆಫ್ ಮಾಡ್ಬಿಡ್ತೀನಿ. ನನಗೆ ಇಲ್ಲಿ ಪ್ರಕಾರ ನಾನು ಯಾವತ್ತೂ ಕ್ಯಾಲ್ಕುಲೇಷನ್ ಮಾಡೋದು ಹೆಂಗೆ ಅಂತಂದರೆ, 1 ಯೂರೋ ಅಂದರೆ 100 ರೂಪಾಯಿ ಅಂತ ಕ್ಯಾಲ್ಕುಲೇಟ್ ಮಾಡ್ತಾ ಹೋಗ್ತಿರ್ತೀನಿ. ಇದು ಬಂದು ಪೀಚ್ ಅನ್ಕೋತೀನಿ ಅಥವಾ ಆಪ್ರಿಕಾಟ್ ಏನಿದು. ಇಲ್ಲಿ ಆಪ್ರಿಕಾಟ್ ಇದೆ, ಇದು ಅಷ್ಟೇ ಆಲ್ಮೋಸ್ಟ್ 2.79 ಅಂದರೆ ಆಲ್ಮೋಸ್ಟ್ 250 ರೂಪಾಯಿ. ಇಲ್ಲಿ ಒಂದು ಸ್ಪೆಷಾಲಿಟಿ ಇದೆ ಗೈಸ್, ಏನಂತಂದರೆ ಇಂಡಿಯಾ ಥರ ಡಜನ್ ಡಜನ್ ಆಗಿ ತೊಗೋಬೇಕಾದ ಅವಶ್ಯಕತೆ ಇಲ್ಲ. ನೀವು ಒಂದು ಬಾಳೆಹಣ್ಣು ಬೇಕಾದರೂ ತೊಗೋಬೋದು. ಆ ಒಂದು ತೊಗೊಂಡ್ರೆ ಒಂದಕ್ಕೆ ಎಷ್ಟು ಪ್ರೈಸ್ ಆಗುತ್ತೆ ಅಷ್ಟೇ ಹಾಕೊಂಬಿಟ್ಟು ಕೊಡ್ತಾರೆ. ಇಲ್ಲಿ ಡಜನ್ ಲೆಕ್ಕ ಅಂತ ಯಾರೂ ಹಾಕಲ್ಲ. ಸೊ ಇದು ಫುಲ್ ಸೈಡ್ ಬಂದುಬಿಟ್ಟು ಫ್ರೂಟ್ ಲೇನ್. ಈ ಸೈಡಲ್ಲಿ ಫುಲ್ ಎಲ್ಲ ಟೈಪ್ ಆಫ್ ಫ್ರೂಟ್ಸ್ ಸಿಗುತ್ತೆ. ಆ್ಯಪಲ್ ಸಖತ್ ಚೀಪ್ ಅನ್ಬೋದು ಕಂಪ್ಯಾರಿಟಿವ್ಲಿ ಇಂಡಿಯಾಗೆ ನೋಡಿದ್ರೆ. ಬೇರೆ ಎಲ್ಲ ಆಲ್ಮೋಸ್ಟ್ ನನಗೆ ಜಾಸ್ತಿ ಪ್ರೈಸ್ ಅಂತಲೇ ಅನ್ನಿಸ್ತಿದೆ. ಇಲ್ಲಿ ಆ್ಯಪಲ್ ಮಾತ್ರ ಸಖತ್ ಚೆನ್ನಾಗಿರುತ್ತೆ. ಸೀಸನಲ್ ಆ್ಯಪಲ್ಸ್ ಅಂತೂ ಸಖತ್ತಾಗಿರುತ್ತೆ, ಫುಲ್ ಟೇಸ್ಟಿ ಸ್ವೀಟ್ ಆಗಿರುತ್ತೆ ತಿನ್ನೋಕ್ಕಂತೂ.
ಇಲ್ಲಿ ನಾವು ನೋಡ್ತಿರೋದು ಅವಕಾಡೋ. ಇದು ಕಂಪ್ಯಾರಿಟಿವ್ಲಿ ಚೀಪ್ ಅನ್ಬೋದು. ಯಾಕಂತ ಹೇಳಿದ್ರೆ ಇಂಡಿಯಾದಲ್ಲಿ ಇವಾಗ ನಾನು ತಗೊಳ್ಳೋ ಅವಕಾಡೋ ಮೋಸ್ಟ್ಲಿ ಇದೆ ಹೆಚ್ಚಾಗಿ. ಇದರಲ್ಲಿ ಐದಾರು ಪೀಸ್ ಇರುತ್ತೆ. ಇದು ಬಂದ್ಬಿಟ್ಟು ಆಲ್ಮೋಸ್ಟ್ 200 ರೂಪಾಯಿ. ಬಟ್ ಇದ್ರಲ್ಲಿ ನಮಗೆ 5 ಪೀಸ್ 6 ಪೀಸ್ ಸಿಗುತ್ತೆ. ಡಿಪೆಂಡ್ ಆಗುತ್ತೆ, ಒಂದೊಂದು ಸತಿ ಒಂದೊಂದು ಸಿಗುತ್ತೆ. ಬಟ್ ಇದು ನನಗೆ ವರ್ತ್ it ಅಂತ ಅನಿಸ್ತು. Because almost ಇಂಡಿಯಾದಲ್ಲಿ ನಾನು ತೊಗೋಬೇಕಾದ್ರೆ ಬೆಂಗಳೂರು 50 ರೂಪಾಯಿ ಇತ್ತು ಒಂದಕ್ಕೆ. ಸೊ ಇಲ್ಲಿ 5 ಸಿಗ್ತಿದೆ, not bad. Guys, ಒಂದು ಇಂಟ್ರೆಸ್ಟಿಂಗ್ ಥಿಂಗ್ ಹೇಳ್ತೀನಿ ನಿಮಗೆ. ಇಲ್ಲಿ ಮಾವಿನಕಾಯಿ ಇದೆ. ಈ ಒಂದು ಮಾವಿನಕಾಯಿಗೆ ಆಲ್ಮೋಸ್ಟು 150 ರೂಪಾಯಿ. ಸೊ ಇಂಡಿಯಾದಲ್ಲಿ ಇವಾಗ ಮಾವಿನಕಾಯಿ ಸೀಸನ್ ಎಲ್ಲ ಕಡೆ. ಎಲ್ಲರೂ ಮಾವಿನಕಾಯಿ ಮಾವಿನ ಹಣ್ಣು ತಿಂದ್ಬಿಟ್ಟು ನನಗೆ ಫೋಟೋ ಕಳಿಸ್ತಾರೆ ಊರಲ್ಲಿ. ಸೊ ಇಲ್ಲಿ ನೋಡಿದ್ರೆ ಮಾವಿನಕಾಯಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಹಾಗೇನೆ ಕಲ್ಲಂಗಡಿನೂ ಇದೆ ಇಲ್ಲಿ. ಇದು ಆಲ್ಮೋಸ್ಟ್ ಒಂದು ಕಲ್ಲಂಗಡಿಗೆ 150 ರೂಪಾಯಿ. So KG, oh sorry, for KG, 1 kgಗೆ ಅದು.
Per kg.
It's not like So 5 kg, 5 kilo ಇದೆ ಅಂತಂದರೆ 500 ರೂಪಾಯಿ.
5 kg.
ಅದು ಕಿಲೋ ಲೆಕ್ಕ ಇದ್ದಿದ್ದು. ನಾನು ಸ್ಟೂಕ್ ಅಂತ ನೋಡಿದೆ. ಸ್ಟೂಕ್ ಅಂದರೆ ಇಲ್ಲಿ ಪೀಸ್ ಅಂತ ಅರ್ಥ. ಇದು ಪೀಸ್ ಅಲ್ಲ ಗೈಸ್, ಇದು ಕೆಜಿ ಇದ್ದಿದ್ದು. ಸೊ ಆಲ್ಮೋಸ್ಟ್ 5 kg ಇದೆ ಅಂತಂದರೆ ಅದು ಆಲ್ಮೋಸ್ಟ್ 5 kg ಇದೆ ಅಂತ ಅರ್ಥ. ಸೊ 5 kgಗೆ 500 ರೂಪಾಯಿ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬ್ರೆಡ್ ಲೇನು. ಎಲ್ಲ ಬ್ರೆಡ್ಡೇ ಇದು. ಆಲ್ಮೋಸ್ಟ್ ಒಂದು ಪೀಸ್ ಬ್ರೆಡ್ಗೆ 89 ಸೆಂಟ್ ಅಂತ, ಆಲ್ಮೋಸ್ಟ್ 60-70 ರೂಪಾಯಿ. 20 ರೂಪಾಯಿಗೆಲ್ಲ ಸಿಗಲ್ಲ. ಸೊ ಈ ಥರ ಮಾರ್ಕ್ ಇದ್ದರೆ ಆಫರ್ ಇದೆ ಅಂತ. ಸೊ ಕೆಲವೊಂದು ಸತಿ ಔಟ್ ಆಫ್ ಏನೋ ಎಕ್ಸ್ಪೈರಿ ಡೇಟ್ ಬರ್ತಿದೆ ಅಂತಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡ್ತಾರೆ ಪ್ರೈಸು. ಇದು ಬಂದು 69 ಸೆಂಟು, ಅಂದರೆ ಆಲ್ಮೋಸ್ಟ್ 50 ರೂಪಾಯಿ ಅಂತ ಇಟ್ಕೊಳ್ಳೋಣ. ಸೊ ಬೇರೆ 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 ಟೈಪ್ ಆಫ್ ಬ್ರೆಡ್ ಸಿಗುತ್ತೆ ಇಲ್ಲಿ. ಎಲ್ಲ ಡಿಫ್ರೆಂಟ್ ಗೈಸ್. ಚೀಪಾಗಿರೋದು ಬೇಕು ಅಂದರೆ ಅದು ಸಿಗುತ್ತೆ, ಆಮೇಲೆ ಮೀಡಿಯಮ್ ಪ್ರೈಸ್ ಬೇಕು ಅಂದ್ರೆ ಅದು ಸಿಗುತ್ತೆ. ಅಥವಾ ಕೆಲವೊಂದು ಸರ್ತಿ ಹೆಲ್ದಿ ಆಪ್ಷನ್ಸ್ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿನೇ ಕಾಸ್ಟ್ಲಿನೂ ಸಿಗತ್ತೆ, ಇಲ್ಲ ಅಂತಲ್ಲ. ಲಿಡಲ್ನಲ್ಲಿ ಈ ಥರ ಬೇಕರಿ ಸೆಕ್ಷನ್ ಇರುತ್ತೆ. ಇದರಲ್ಲಿ ನೀವು ಫ್ರೆಶ್ ಬ್ರೆಡ್ಸನ್ನು ತೊಗೋಬೋದು. ನಾನು ಜಾಸ್ತಿಯಾಗಿ ಈ ಕ್ರಾಸನ್ ತೊಗೋತಾ ಇರ್ತೀನಿ. ಈ ಕ್ರಾಸನ್ ಬಂದು 69 ಸೆಂಟು ಒಂದಿಗೆ. ಇದಕ್ಕೆ ಇದ್ರೊಳಗಡೆ ಚಾಕ್ಲೇಟ್ ಫಿಲ್ಲಿಂಗ್ ಇರುತ್ತೆ. ನನಗೆ ಸಖತ್ ಇಷ್ಟ ಇದು, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಇಲ್ಲಿ ಬಂದರೆ ಯಾವತ್ತೂ ಇದೊಂದು ತೊಗೊಂಡೇ ಹೋಗ್ತೀನಿ. ಬೇರೆ ಬೇರೆ ಟೈಪ್ ಇರುತ್ತೆ, ಡೋನಟ್ ಟೈಪ್ಸು ಎಲ್ಲ ಸಿಗುತ್ತೆ ಇಲ್ಲಿ. ಫ್ರೆಶ್ಲಿ ಬೇಕ್ಡು, ಒಳಗಡೆ ನೀವು ನೋಡ್ತಾ ಇದ್ದೀರಲ್ಲ, ಅವನ್ ಇದೆ ಅಲ್ಲಿ. ಸೊ ಎಲ್ಲ ಬೇಕಾಗ್ಬಿಟ್ಟು ರೆಡಿ ಸಿಗತ್ತೆ. ಇದರಲ್ಲಿ vegetarian options, non vegetarian options ಎಲ್ಲಾನು ಸಿಗುತ್ತೆ. ಬೇರೆ ಬೇರೆ ವೆರೈಟಿ ಬ್ರೆಡ್ ಕೊಟ್ಟಿರ್ತಾರೆ. ಸೊ ಗೈಸ್, ಇಲ್ಲಿ ಪಾಲಕ್ ಸೊಪ್ಪು ಸಿಗುತ್ತೆ ಫ್ರೋಸನ್. ಇದು ಬಂದು 89 ಸೆಂಟ್ ಅಂತ ಈ ಒಂದು ಪ್ಯಾಕೆಟ್ ಸಿಗುತ್ತೆ. ಬಟ್ ಇವಾಗ ಇದರಲ್ಲಿ ನಿಮಗೆ ಫ್ರೆಶ್ ಸೊಪ್ಪು ಬೇಕು ಅಂತಂದರೆ ಅದು ಸಿಗತ್ತೆ. ಸೊ ನಾನು ಕೆಲವೊಂದು ಸರ್ತಿ ಫ್ರೆಶ್ ತೊಗೊಂಡು ಹೋಗ್ತೀನಿ, ಕೆಲವೊಂದು ಸರ್ತಿ ಇದು ತೊಗೊಂಡು ಹೋಗ್ತೀನಿ. ಇದ್ರೊಳಗಡೆ ಕ್ರೀಮು ಇದೆ.
ये वाला लेना है।
ಇದು ಬಂದು ಆಲ್ಮೋಸ್ಟ್ 60-70 ರುಪೀಸ್ ಅಂತ ಹೇಳ್ಬೋದು.
ಇಲ್ಲಿ ಬೇರೆ ಬೇರೆ ನಿಮಗೆ ಫ್ರೋಝನ್ ರಾಸ್ಬೆರಿ ಸಿಗತ್ತೆ. ಅದು ಬಂದು ಆಲ್ಮೋಸ್ಟ್ 2.49 euros, almost 200 ರೂಪಾಯಿ. ಇಲ್ಲೂ ಅಷ್ಟೇ ಬಟಾಣಿ ಕಾಳುಗಳು ಈ ಥರ ಎಲ್ಲ ಸಿಗತ್ತೆ. ಇದರಲ್ಲಿ ನಿಮಗೆ ಫ್ರೋಝನಲ್ಲೇ ತುಂಬ ವೆರೈಟೀಸ್ ಇದೆ. ಆ ಕೋಣೆಯಿಂದ ಹಿಡಿದು ಈ ಎಂಡ್ ತನಕ ಫುಲ್ ಇರೋದು ಫ್ರೋಝನ್ನು. ಸೊ ನಿಮಗೆ ಏನೇನು ಬೇಕು ಎಲ್ಲ ಆಲ್ಮೋಸ್ಟ್ ಸಿಗತ್ತೆ. ಫ್ರೂಟ್ಸ್ ತೊಗೋಬೇಕು ಅಂದರೆ ಫ್ರೂಟ್ಸ್ ಸಿಗತ್ತೆ. ಆಮೇಲೆ ವೆಜಿಟೇಬಲ್ಸಲ್ಲೂ ಅಷ್ಟೇ ಎಲ್ಲ ಆಪ್ಷನ್ಸು ಸಿಗತ್ತೆ ನಿಮಗೆ. ಗೋಬಿ ಕೂಡ ಫ್ರೋಝನ್ ಸಿಗತ್ತೆ. ಇಲ್ಲಿ ಸಿಗದೇ ಇರೋವಂಥ ಆಲ್ಮೋಸ್ಟ್ ಯಾವುದೂ ಇಲ್ಲ. ಕೇಕ್ ಬೇಕು ಅಂತಂದರೆ ಅದೂ ನಿಮಗೆ ಫ್ರೋಝನ್ ಸಿಗತ್ತೆ. ಏನು ಮಾಡೋದು ಬೇಡ, ಜಸ್ಟ್ ನೀವು ಹೋಗ್ಬಿಟ್ಟು ಇದನ್ನು ಅವನಲ್ಲಿ ಒಂದು 15-20 ಮಿನಿಟ್ಸ್ ಇಟ್ಟರೆ ಸಾಕಾಗತ್ತೆ. ರೆಡಿ ಟು ಈಟ್ ಅದು. ಇಲ್ಲಿ ಬಯೋ ಅಂತ ಸೆಕ್ಷನ್ ಕಾಣಿಸ್ತಿದೆಯಲ್ಲ ಗೈಸ್, ಇದು ಅಷ್ಟೇ ಫ್ರೂಟ್ದು ಪ್ಯೂರೆಗಳು. ಇಲ್ಲಿ ನಿಮಗೆ ಅನಾನಸ್ ಸ್ಟೂಕ್ ಸಿಗತ್ತೆ ಈ ಥರ. ಸ್ಟೂಕ್ ಅಂದರೆ ಒಂದು ಸ್ಟಿಕ್ ಅಂತ. ಸೊ ಇದರಲ್ಲಿ ಅಷ್ಟೇ ಕಟ್ ಮಾಡಿರೋ ಅನಾನಸ್ ಇರುತ್ತೆ, ಸಖತ್ತಾಗಿರುತ್ತೆ. ಅದು ಸ್ಟೋರ್ ಮಾಡಿದ್ರು ಫ್ರೆಶ್ ಟೇಸ್ಟೇ ಬರುತ್ತೆ. ಅದ್ರ ಪ್ರೈಸ್ ಬಂದು ಆಲ್ಮೋಸ್ಟ್ 150-200 ರೂಪಾಯಿ ಥರ. ಇದು ಒಂದರಲ್ಲಿ 825 ಗ್ರಾಮ್ ಇರುತ್ತೆ. ಅದರಲ್ಲಿ ನಿಮಗೆ ಪೀಸಸ್ ಸಿಗತ್ತೆ, ಕಟ್ ಕಟ್ ಪೀಸಸ್ಸು. ಹಾಗೇನೆ ನಿಮಗೆ ಎಲ್ಲ ಬೀಟ್ರೂಟ್ದು ಮತ್ತು ಕ್ಯಾರೆಟ್ ಆಯಿತು, ರಾಜ್ಮಾ ಆಯಿತು, ಮತ್ತು ವೈಟ್ ಬೀನ್ಸ್ ಆಯಿತು, ಇದೆಲ್ಲ ನಿಮ್ಗೆ ಈ ಥರ ಪ್ಯಾಕೆಟಲ್ಲಿ ಸಿಗುತ್ತೆ 90 ಸೆಂಟಲ್ಲಿ. ಇದು ಗ್ರಾಮ್ ನೋಡಿದ್ರೆ 425. ಗೈಸ್, ಇದನ್ನು ನೋಡಿಬಿಟ್ಟು ಅದು ಏನು ಟೂತ್ಪೇಸ್ಟ್ ಥರ ಇದೆ ಅಂತ ಅಂದ್ಕೊಳ್ಬೇಡಿ. ಇದು ಆ್ಯಕ್ಚುಲಿ ಟೊಮ್ಯಾಟೊ ಪೇಸ್ಟ್. ಇದು ಸನ್ ಡ್ರೈ ಟೊಮ್ಯಾಟೊ ಪೇಸ್ಟು. ಅಂದರೆ ಬಿಸಿಲಿಗೆ ಒಣಗಿಸಿ ಪೇಸ್ಟ್ ಮಾಡಿರೋ ಟೊಮ್ಯಾಟೊ ಇದು. ಇದು ಬಂದು ಆಲ್ಮೋಸ್ಟ್ 1 ಯೂರೋ. ಇದು ಸಖತ್ ಟೇಸ್ಟಿಯಾಗಿರುತ್ತೆ, ಹುಳಿ ಹುಳಿ ಇರುತ್ತೆ, ಸ್ವಲ್ಪ ಸ್ವೀಟ್ ಇರುತ್ತೆ, ಟ್ಯೂಬ್ ಥರ ಬರುತ್ತೆ. ನಾನು ಆಲ್ರೆಡಿ ತೊಗೊಂಡೋಗಿದ್ದೆ ಮನೇಲಿ, ತೋರಿಸ್ತೀನಿ ನಿಮಗೆಲ್ಲ ಹೋದ್ಮೇಲೆ. ಇದು ಅಷ್ಟೇ ಆಲ್ಮೋಸ್ಟ್ 100 ರೂಪಾಯಿ. ಇದರಲ್ಲಿ ಇಷ್ಟು ಪೇಸ್ಟ್ ಥರ ಇದೆ, ಸ್ವಲ್ಪ ಬ್ರೆಡ್ಗೆಲ್ಲ ಹಾಕೊಂಡು ತಿನ್ಬೋದು, ಆ ಥರ ಏನಿಲ್ಲ. ಇಲ್ಲಿ ನೀವು ನೋಡ್ತಾ ಇರೋದು ಬಂದು ಸಕ್ಕರೆ. ಇದು 1 kg ಸಕ್ಕರೆ. ಇದ್ರ ಪ್ರೈಸ್ ಬಂದು ಇಲ್ಲಿ 1.49, ಅಂದರೆ ಆಲ್ಮೋಸ್ಟ್ 120 130 ರೂಪಾಯಿ. ಇದೇ ಸಿಟಿಗೆ ಹೋದರೆ ಇದು ಮೋಸ್ಟ್ಲಿ 1.8 2 ಇದ್ರೂ ಇರುತ್ತೆ, ಜಾಸ್ತಿನೂ ಇರ್ಬೋದು, ಹೇಳೋಕ್ಕಾಗಲ್ಲ. ಡಿಪೆಂಡ್ಸ್ ಯಾವ ಜಾಗದಿಂದ ತೊಗೋತಾ ಇದ್ದೀರಿ ಅಂತ. ಸೊ ಗೈಸ್, ನಮ್ಮದು ಶಾಪಿಂಗ್ ಎಲ್ಲ ಆಯಿತು. ನಾವೇನು ಜಾಸ್ತಿ ಐಟಮ್ಸ್ ಅಂತ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕಂತಂದರೆ ನಮಗೆ ಬಸ್ ಸೆಲೆಕ್ಟೆಡ್ ಟೈಮ್ಸಲ್ಲೇ ಬರುತ್ತು. ಸೊ ಅದಕ್ಕೋಸ್ಕರ ಬೇಗ ಬೇಗ ಶಾಪಿಂಗ್ ಮಾಡಿ ಹೋಗ್ತಾ ಇದ್ದೀವಿ ಕೌಂಟರ್ ಕಡೆ ಬಿಲ್ ಮಾಡೋಕ್ಕೆ. ಸೊ ಮನೆಗೆ ಹೋದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ನಾನು ಏನೇನು ಶಾಪಿಂಗ್ ಮಾಡಿದೆ, ಏನೇನು ತೊಗೊಂಡೆ ಅಂತ. ಅದ್ರ ಪ್ರೈಸು ನಿಮಗೆ ಹೋದ್ಮೇಲೆ ಹೇಳ್ತೀನಿ. ಸೊ ಇಲ್ಲಿ ಬಂದಿದ್ದು ಕೌಂಟರು, 3-4 ಕೌಂಟರ್ಸ್ ಇದೆ. ಯಾವುದು ಓಪನ್ ಆಗುತ್ತೆ ಬೇಗ, ಯಾವುದ್ರಲ್ಲಿ ಜನ ಕಮ್ಮಿ ಇದ್ದಾರೆ ಅಂತ ನೋಡ್ಕೊಂಬಿಟ್ಟು ಹೋಗ್ತೀವಿ ಬೇಗ ಬೇಗ. ಸೊ ಇದು ಒಂದು ಸ್ವಲ್ಪ ಕಮ್ಮಿ ಇತ್ತು, ಇಲ್ಲೇ ಸೇರ್ಕೊಂಡಿದ್ದೀವಿ. ಗೈಸ್, ನಾನು ಇನ್ನೊಂದು ಹೇಳಕ್ಕೆ ಮರ್ತೆ, ಏನಂತಂದರೆ ಇಲ್ಲಿ ಸ್ಪಾರ್ಕ್ಲಿಂಗ್ ವಾಟರ್ ಅಂತ ಸಿಗತ್ತೆ, ಅಂದರೆ ಸೋಡಾ ವಾಟರ್ ಥರ.
ಸೋಡಾ ನೀರು ಹೆಂಗೆ ಕುಡಿದ್ರೆ ಹೆಂಗಿರುತ್ತೆ ಹಾಗೆ ಇಲ್ಲಿ ನೀರು ಕುಡಿತಾರೆ. ಸೊ ನಮಗೆಲ್ಲ ನಾರ್ಮಲಿ ಕುಡಿಯೋಕ್ಕಾಗಲ್ಲ. ಅದು ಬಂದು ಆಲ್ಮೋಸ್ಟ್ 29 ಸೆಂಟು, 1.35 ಮಿನರಲ್ ವಾಟರ್ ಅಂತ ಬೋರ್ಡ್ ಹಾಕಿದ್ದಾರೆ. ಬಟ್ ಅದ್ರ ಪ್ರೈಸು ಬಂದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ನಾವು ನಾರ್ಮಲ್ ಸ್ಟಿಲ್ ವಾಟರ್ ಕುಡಿತೀವಿ, ಬಟ್ ಇವರೆಲ್ಲ ಸ್ವಲ್ಪ ಸ್ಪಾರ್ಕ್ಲಿಂಗ್ ವಾಟರ್ ಕುಡಿತಾರೆ. ನಮ್ಗೆ ಅದೆಲ್ಲ ಜಾಸ್ತಿ ಅಭ್ಯಾಸ ಅಲ್ಲ, ಅದಕ್ಕೆ ನಾನು ತೋರ್ಸೋಕೆ ಹೋದೆ. ಗೈಸ್, ಇಲ್ಲಿ ಫ್ರೆಶ್ ಜ್ಯೂಸ್ ಅಂತ ತುಂಬ ಶಾಪ್ಗಳೆಲ್ಲ ಸಿಗೋಕ್ಕೆ ಹೋಗಲ್ಲ. ಸೊ ನಮಗೆ ಈ ಥರ ಇಲ್ಲಿ ಕೌಂಟರಲ್ಲಿ ಫ್ರೆಶ್ ಜ್ಯೂಸ್ ಎಲ್ಲ ಸಿಗುತ್ತೆ. ಇದು ಅಷ್ಟೇ, ನಾರ್ಮಲ್ ಫ್ರೆಶ್ ಜ್ಯೂಸ್ ಹೆಂಗಿರುತ್ತೆ ಹಾಗೆ ಟೇಸ್ಟ್ ಇರುತ್ತೆ ಅದ್ರದ್ದು. ಜಾಸ್ತಿ ಡಿಫ್ರೆನ್ಸ್ ಏನೂ ಇರಲ್ಲ. ಬೇರೆ ಬೇರೆ ವೆರೈಟಿ ಇರುತ್ತೆ. ಚೆರಿ ಮತ್ತು ಸ್ಟ್ರಾಬೆರಿ, ಆ್ಯಪಲ್ ಮತ್ತು ಆರೆಂಜ್ ಆಯಿತು, ಇದೆಲ್ಲ ಬೇರೆ ಬೇರೆ ವೆರೈಟಿ ಸಿಗುತ್ತೆ. ಬಟ್ ಸಖತ್ತಾಗಿರುತ್ತೆ ಟೇಸ್ಟ್ ನೋಡಿದ್ರೆ.
Hello.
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 Guys, just ಮನೆಗೆ ರೀಚ್ ಆಗಿದ್ದೀನಿ. ಸೊ ನನ್ನ ಕೈಯಲ್ಲಿ ಬಿಲ್ ಇದೆ. ಗೈಸ್, ನಿಮ್ಮ ಎದುರುಗಡೆ ಕಾಣಿಸ್ತಿದೆಯಲ್ಲ ಇದು ಬಿಲ್ಲು 29.41 ಅಂತ, €29.41 ಅಂತಂದರೆ ಆಲ್ಮೋಸ್ಟ್ ಅರೌಂಡ್ 2650 ರೂಪಾಯಿ. ಇದ್ರಲ್ಲಿ ನಾನು ತೊಗೊಂಡಿರೋದು ಬರೀ ಬೆರಳೆಣಿಕೆ ಅಷ್ಟೇ ಐಟಮ್ಸ್, ಜಾಸ್ತಿ ತೊಗೊಳಕ್ಕೆ ಹೋಗಿಲ್ಲ. ಸ್ವಲ್ಪ ತರಕಾರಿಗಳು ಮತ್ತು ಕೆಲವೊಂದು ಐಟಮ್ಸ್ ಲೈಕ್ ಬೇಸಿಕ್ ಗ್ರೋಸರಿ ಐಟಮ್ಸ್ನೇ ತೊಗೊಂಡಿರೋದು, ಜಾಸ್ತಿ ಏನು ತೊಗೊಳಕ್ಕೆ ಹೋಗಿರಲಿಲ್ಲ. ಇಲ್ಲಿ 29 ಸೆಂಟ್ ಅಂತ ನಾನು ತೊಗೊಳಕ್ಕೆ ಹೋದರೆ ಇಲ್ಲಿ ಜನಗಳಿಗೆ ಅರೌಂಡ್ 200 ರೂಪಾಯಿ ಇದ್ದಂಗೆ. ಯಾಕೆ ಅಂತಂದರೆ ಇಲ್ಲಿ ಲಿವಿಂಗ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೆಂಗಿದೆ ಅಂತಂದರೆ ಎಲ್ಲ ಐಟಮ್ಸ್ ನಿಮಗೆ ಎಕ್ಸ್ಪೆನ್ಸಿವ್ ಅಂತಲೇ ಅನಿಸ್ಬಿಡತ್ತೆ. Because ನಾವು ನಮ್ಮ ಕಂಟ್ರೀಲಿ 10 ರೂಪಾಯಿಗೆ ಏನೋ ಸಿಕ್ತು, ಲೇಸ್ ಸಿಕ್ತು, ಕುರ್ಕುರೆ ಸಿಕ್ತು, ಬಟ್ ಇಲ್ಲದೇ ನಾವು ತೊಗೋಬೇಕಾದ್ರೆ 100 ರೂಪಾಯಿ ಕೊಟ್ಟು ತೊಗೋಬೇಕು. ಆ್ಯಂಡ್ ಕೆಲವೊಂದು ಪ್ರೈಸ್ ಎಲ್ಲ ತುಂಬಾ ಜಾಸ್ತಿ ವೇರಿ ಆಗಿಬಿಡುತ್ತೆ. ಓ, ಇದಿಷ್ಟು ಚೀಪಾಗಿ ಸಿಗತ್ತೆ, ಯಾಕಿಷ್ಟು ಕಾಸ್ಟ್ಲಿ ಅಂತ ಅನ್ಸ್ಬಿಡುತ್ತೆ. ಬಟ್ ಓವರ್ ಆಲ್ ನೋಡಿದ್ರೆ ಇಲ್ಲಿ ಸ್ಟ್ಯಾಂಡರ್ಡೇ ಹಂಗಿದೆ. ನಾವಿರೋದು ಆ್ಯಕ್ಚುಲಿ ಒಂದು ಸಿಟಿಯಿಂದ ಹೊರಗಡೆ ಇರೋದು, ನಾವು ಸಿಟಿ ಒಳಗಡೆ ಇಲ್ಲ. ಔಟರ್ ಸ್ಟೇಷನ್ ಇರೋ ಕಾರಣ ಈ ಪ್ರೈಸ್ ಇದೆ. ನಾವೆಲ್ಲಾದ್ರೂ ಅಕಸ್ಮಾತ್ ಸಿಟಿ ಒಳಗಡೆ ಇದ್ದಿದ್ರೆ ಇದೇ ಇವಾಗ ಬಂದಿರೋ ಬಿಲ್ ನನಗೆ 3500, 4000, 40 ಯೂರೋಸ್ ಅರೌಂಡ್ ಬಂದರೂ ಬರ್ತಿತ್ತು. ಸೊ ನಾವು ಇಲ್ಲಿರೋ ಕಾರಣ ನಮಗೆ ಕ್ಲೋಸೆಸ್ಟ್ ಯಾವ್ದು ಲೊಕೇಶನ್ ಇದೆ ಲಿಡಲ್, ಸೊ ನಾವು ಅಲ್ಲಿಗೆ ಹೋಗಿ ಶಾಪಿಂಗ್ ಮಾಡಿರೋ ಕಾರಣ ಈ ಬಿಲ್ ಬಂದ್ಬಿಟ್ಟಿದೆ. ಈ ವ್ಲಾಗ್ ಮೂಲಕ ನಿಮಗೆ ನಾನು ಗ್ರಾಸರಿ ಶಾಪಿಂಗ್ ಬಗ್ಗೆ ಸ್ವಲ್ಪ ಐಡಿಯಾ ಕೊಟ್ಟಿದ್ದೀನಿ. ಇಲ್ಲಿ ಲಿವಿಂಗ್ ಸ್ಟೈಲ್ ಹೆಂಗಿದೆ, ಸ್ಟ್ಯಾಂಡರ್ಡ್ ಹೆಂಗಿದೆ, ಪ್ರೈಸಸ್ ಹೆಂಗಿದೆ ಅಂತ ನಿಮ್ಗಳಿಗೆ ನಾನು ಹಂಚ್ಕೊಂಡಿದ್ದೀನಿ ಅಂತ ಅನ್ಕೊಳ್ತೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನನ್ನ ಜೊತೆ ಶೇರ್ ಮಾಡೋಕೆ ಮರಿಬೇಡಿ ಯಾರು. ಅಲ್ಲೇ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಅನ್ನ ಹಂಗೆ ಒತ್ಕೊಳ್ಳಿ. ಅಂಡ್ ನನ್ನ ಮುಂದಿನ ನೋಟಿಫಿಕೇಶನ್ ನಿಮ್ಗೆ ರೀಚ್ ಆಗಕ್ಕೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಎಲ್ರು take care, bye.
No, 'cause I'm feeling so.